ಜಾನಿ ಅವರೇ, ಇಡೀ ಇಂಡಿಯಾಲಿ ಮಳೆ ರಾಯನ್ ಕಾಟ ಇದೆ. ಹಾಗಾಗಿ ಪ್ಲೇ ಆಫ್ಸ್ ಪರಿಸ್ಥಿತಿ ಏನು, play off ರೂಲ್ಸ್ ಏನು ಅಂತ ಕೇಳ್ತಾ ಇರೋದು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ಪ್ರತಿಯೊಂದು play off ಪಂದ್ಯಕ್ಕೂ ರಿಸರ್ವ್ ಡೇ ಇದೆ. ಎರಡನೇದು, ಟೂ ಅವರ್ಸ್ ಎಕ್ಸ್ಟ್ರಾ ಟೈಮ್ನ ಅಲಾಟ್ ಮಾಡಿದ್ದಾರೆ ಮ್ಯಾಚ್ ಡೇ ದಿವಸ. ಅಂದರೆ ನೂರ ಇಪ್ಪತ್ತು ಮಿನಿಟ್ಟು ಮಳೆ ರಾಯನ್ ಕಾಟದಿಂದ ವೇಸ್ಟ್ ಆದರೂ ಕೂಡ ಒಂದೇ ಒಂದು ಓವರ್ ಕೂಡ ರೆಡ್ಯೂಸ್ ಆಗಲ್ಲ. Okay sir, first day match ಶುರುವಾಗಿದೆ, ಮಳೆ ಬಂತು, ನಿಂತೋಯ್ತು. ಸೊ ರಿಸರ್ವ್ ಡೇ ಎಲ್ಲಿಂದ ಶುರುವಾಗುತ್ತೆ? ಫ್ರೆಶ್ ಮ್ಯಾಚಾ ಅಥವಾ ಅಲ್ಲಿಂದನೇ ಶುರುವಾಗುತ್ತಾ ಅಂದರೆ ನೋಡಿ, ಫಸ್ಟ್ ಡೇ ಎಲ್ಲಿ ನಿಂತಿರುತ್ತಲ್ಲ ಅಲ್ಲಿಂದನೇ ಶುರುವಾಗುತ್ತೆ ರಿಸರ್ವ್ ಡೇ. ಫಸ್ಟ್ ಡೇ ಒಂದು ಬಾಲು ಹಾಕಿಲ್ಲ ಅಂದರೆ ರಿಸರ್ವ್ ಡೇ ನಿಮಗೆ ಫ್ರೆಶ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಪರಿಸ್ಥಿತಿ ಆಯಿತು. ಸರ್, ರಿಸರ್ವ್ ಡೇನು ಕಂಪ್ಲೀಟ್ಲಿ ವಾಶ್ ಔಟು, ಐದು ಓವರ್ ಆಡೋಕ್ಕೆ ಆಗಿಲ್ಲ, ಆವಾಗ ಏನಾಗುತ್ತೆ ಸರ್ ಅಂದರೆ ಸೂಪರ್ ಓವರ್ ಆಗೋಕ್ಕೆ ಅವಕಾಶ ಇದೆಯಾ ನೋಡ್ತಾರೆ. ಆಗತ್ತೆ ಅಂತ ಹೇಳಿದ್ರೆ ರಿಸಲ್ಟ್ ಬರೋ ತನಕ ಸೂಪರ್ ಓವರ್ನ ಕಂಡಕ್ಟ್ ಮಾಡ್ತಾರೆ. ಸರ್, ಗ್ರೌಂಡ್ ಒಳಗೆ ಹೆಜ್ಜೆನೇ ಇಡೋಕ್ಕಾಗಲ್ಲ ಸರ್, ಏನು ಮಾಡ್ತಾರೆ ಸರ್? ಅವಾಗ ಟಾಸ್ ಹಾಕ್ತಾರಾ ಸರ್ ಅಂದರೆ ಖಂಡಿತ ಇಲ್ಲ. ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ರ್ಯಾಂಕ್ ಟೀಮು ಮುಂದೆ ಹೋಗುತ್ತೆ, ಕೆಳಗಡೆ ಇರೋವಂಥ ಟೀಮು ಆಚೆ ಹೋಗುತ್ತೆ. ಸುಮ್ಮನೆ ಕ್ವಾಲಿಫೈಯರ್ ಒನ್ ಉದಾಹರಣೆ ಕೊಡಬೇಕು ಅಂದರೆ K K R number one team ಅವ್ರು ಕ್ವಾಲಿಫೈ ಆಗ್ತಾರೆ, S R H qualifier two ಬಂದು ಆಡಬೇಕಾಗತ್ತೆ. Same case eliminator R R versus R C B. ಎಲಿಮಿನೇಟರಲ್ಲಿ ಎರಡು ದಿವಸ ಮ್ಯಾಚ್ ವಾಶ್ ಔಟ್ ಆಗೋಯ್ತು, ಸೂಪರ್ ಓವರ್ ಆಗಿಲ್ಲ ಅಂದರೆ RR ಕ್ವಾಲಿಫೈ ಆಗ್ತಾರೆ, ಯಾಕಂದರೆ ಅವರು ಥರ್ಡ್ ಪೊಸಿಷನಲ್ಲಿರೋದು. ಸೊ ಇದು ಪ್ಲೇ ಆಫ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು. ಹೋಪ್ಫುಲಿ ನಿಮಗೆ ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಾ ಇದೀನಿ. ಇಂತಿ ನಿಮ್ಮ ಜಾನಿ. ಮಗು ಕೇಳಿದ್ದು ಐಸ್ ಕ್ರೀಮು, ವೈದ್ಯರು ಹೇಳಿದ್ರು ಐಸ್ ಕ್ರೀಮ್. ಅಂದರೆ ನೆನ್ನೆ ವಿಡಿಯೋಲಿ ಹೇಳಿದ್ದೆ, RR ಬಂದರೆ ನಮ್ಮ RCBಗೆ ಬೆಟರ್ ಆಗುತ್ತೆ ಎಲಿಮಿನೇಟರಲ್ಲಿ ಅಂತ. ಕಾರಣ ಕೂಡ ಹೇಳಿದ್ದೆ. ನಾವು ಸಿಕ್ಸ್ ಔಟ್ ಆಫ್ ಸಿಕ್ಸ್ ಗೆದ್ಕೊಂಡ್ ಬರ್ತಾ ಇದ್ರೆ ಅವರು ಫೋರ್ ಔಟ್ ಆಫ್ ಫೋರ್ ಸೋತಿರೋದು. ನಿನ್ನೆ ಸೋತಿದ್ರೆ ಫೈವ್ ಔಟ್ ಆಫ್ ಫೈವ್ ಆಗಿರೋದು. ಬಟ್ ನಿನ್ನೆ ಗೆದ್ದಂಗೂ ಆಗಿಲ್ಲ ಅವ್ರಿಗೆ, ವಾಶ್ ಔಟ್ ಆಯಿತು, ಒಂದು ಪಾಯಿಂಟ್ ಬಂತು. ಸೊ ಹಾಗಾಗಿ ಥರ್ಡ್ ಪ್ಲೇಸ್ಡ್ RR ಈಗ ಆಡೋದು fourth placed R C B. ನಾವು ಫೋರ್ತಲ್ಲಿ ಇದ್ರೂ ಕೂಡ ಕ್ಲಿಯರ್ ಕಟ್ ಫೇವ್ರೇಟ್ಸ್ ಆಗ್ತೀವಿ ಆ ಒಂದು ಎಲಿಮಿನೇಟರ್ ಪಂದ್ಯಕ್ಕೆ. ಕಾರಣ ಏನು ಅಂದರೆ ನಾವು ಆ ಕಾನ್ಫಿಡೆನ್ಸ್ನ ತೊಗೊಂಬರ್ತೀವಿ. ಇವರು ಗೆಲುವು ಏನು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಲಾಸ್ಟ್ ಫೈವ್ ಗೇಮ್ಸಿಂದ. ಎಸ್ ಆರ್ ಎಚ್ ಯಾಕೆ ಪ್ರಿಫರ್ಡ್ ಆಪ್ಷನ್ ಬೇಡ ಈ ಹಂತದಲ್ಲಿ ಅಂತ ಹೇಳಿದ್ದು ಅಂದರೆ, ಎಸ್ ಆರ್ ಎಚ್ ನೀವು ಅಬ್ಸರ್ವ್ ಮಾಡಿ, of all four teams least affected team ಯಾವುದು ಅಂದರೆ S R H. K K R ಕಡೆಗೆ ಸಾಲ್ಟ್ ಇಲ್ಲ, ಎಸ್ ಆರ್ ಎಚ್ಗೆ ಯಾರು ಮಿಸ್ ಆಗಿಲ್ಲ. RCB ಪರವಾಗಿ will Jacks miss ಆಗಿದ್ದಾರೆ, ಆರ್ ಆರ್ಗೆ ಜಾಸ್ ಬಟ್ಲರ್ ಮಿಸ್ ಆಗಿದ್ದಾರೆ. ಸೊ ಫುಲ್ ಸ್ಟ್ರೆಂತ್ ಟೀಮ್ ಇದೆ S R H. S R ಎಚ್ನ ನಾನು ಅಹಮದಾಬಾದಲ್ಲಿ ಫೇಸ್ ಮಾಡೋಕ್ಕೆ ಇಷ್ಟಪಡಲ್ಲ, ಬಟ್ ಚೆನ್ನೈಯಲ್ಲಿ ಫೇಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಸ್ಲೋ ಟರ್ನರ್ ಟ್ರ್ಯಾಕಲ್ಲಿ ಮೇ ಬಿ ಸ್ಟ್ರಗಲ್ ಮಾಡ್ಬೋದು ಅಂತ. RR ವಿರುದ್ಧ ಖಂಡಿತವಾಗ್ಲೂ ಆ್ಯಸ್ RCB ನಾನು ಕಾನ್ಫಿಡೆಂಟ್ ಆಗಿರ್ತೀನಿ ಅಹಮದಾಬಾದಲ್ಲಿ ಎದುರ್ಸೋಕ್ಕೆ. ಅದಕ್ಕೆ ಹೇಳಿದ್ದು ಅಣ್ಣ RR ಬರಲಿ ಅಂತ. ಸೊ ಎಲಿಮಿನೇಟರಲ್ಲಿ ಬ್ಯಾಟಲ್ ರಾಯಲ್ ಕಾಯ್ತಾ ಇರುತ್ತೆ ನಮಗೋಸ್ಕರ ಅಂತ ಹೇಳ್ತಾ ಇಂತಿ ನಿಮ್ಮ ಜಾನಿ.